ಸರ್, ಇವು ಏನದಾವ ಸರ್? ಇವು ಏನದಾವ್ರಿ? ಇವು ಏನದಾವೇನ್ರಿ ಇವು?
ಎದಕ್ಕ?
ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಇವ್ ಏನ್ ಕಾಣ್ತಾವ ನಿಮಗೆ?
ಕ್ವಶನ್ ಪೇಪರ್ ಟೈಮ್ ಎಷ್ಟ್ ಐತ್ರಿ? ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಿಲ್ರಿ. ಇವಾಗ ಸದ್ಯ ಟೈಮ್ 10:45ಕ್ಕೆ ಒಂದ್ ಕ್ವಶನ್, ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಆ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಪರೀಕ್ಷೆ ನಡೆದಿತ್ತು. ಈ ಪರೀಕ್ಷೆಯಲ್ಲಿ ಒಂದಷ್ಟು ಲೋಪದೋಷ ಆಗಿದೆ, ಅಕ್ರಮ ನಡೆದಿದೆ ಎಂಬ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯಿಸಿದ ಬೆನ್ನಲ್ಲೇ BJP ಶಾಸಕ ಬಸವನಗೌಡ ಪಾಟೀಲ್ Yatnal ಅವರು ಪರೀಕ್ಷೆ ನಡೆದ ದಿನ ಏನಾಯಿತು ಎಂಬುದರ ವಿಡಿಯೋ ಸಮೇತ ವಿವರಿಸಿದ್ದಾರೆ. ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಿಡಿಒ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ತಡವಾಗಿ ಬಂತಂತ ಪ್ರತಿಭಟಿಸಿದ ಪರೀಕ್ಷಾರ್ಥಿಗಳ ಮೇಲೆ Congress ರಾಜ್ಯ ಸರ್ಕಾರ ಎಫ್ಐಆರ್ ಹಾಕಿದೆ. ಈ ಅಕ್ರಮದ ಬಗ್ಗೆ ನ್ಯಾಯಯುತವಾಗಿ ಪ್ರತಿಭಟನೆ ಮಾಡಿದ ಪರೀಕ್ಷಾರ್ಥಿಗಳು ತಮ್ಮ ಮೇಲೆ ಪ್ರಕರಣ ದಾಖಲಾಗಿದ್ದಕ್ಕೆ ಪರದಾಡ್ತಾ ಇದ್ದಾರೆ ಎನ್ನುವಂತಹ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆ ತಡವಾಗಿದ್ದು ಸ್ವತಃ ಸಿಬ್ಬಂದಿ ಒಪ್ಪಿಕೊಂಡ ವಿಡಿಯೋದ ಡೀಟೇಲ್ ಮಾಹಿತಿ ಇಲ್ಲಿದೆ. ಕರ್ನಾಟಕ ಲೋಕಸೇವಾ ಆಯೋಗ ಕೆಪಿಎಸ್ಸಿ ಸಮನ್ವಯದ ಕೊರತೆ ಹಾಗೂ ಬೇಜವಾಬ್ದಾರಿಯಿಂದ ಪ್ರಶ್ನೆ ಪತ್ರಿಕೆ 45 ನಿಮಿಷ ತಡವಾಗಿ ಬಂದದ್ದನ್ನ ಕರ್ತವ್ಯ ನಿರತ ಸಿಬ್ಬಂದಿಗಳೇ ಒಪ್ಪಿಕೊಂಡಿದ್ದಾರೆ ಅಂತ ಶಾಸಕರು ಹೇಳಿದ್ದಾರೆ. ಪ್ರಮುಖ ವಿಷಯ ಅಂತ ಅಂದ್ರೆ ಪ್ರಶ್ನೆ ಪತ್ರಿಕೆಗಳಿದ್ದಂತಹ ಕವರ್ ಸೀಲ್ ಮೊದಲೇ ಒಡೆದು ಹೋಗಿತ್ತು. ಒಂದು ಕವರ್ನಲ್ಲಿ 24 ಪ್ರಶ್ನೆ ಇರಬೇಕಾದ ಕಡೆ ಕೇವಲ 12 ಪ್ರಶ್ನೆ ಪತ್ರಿಕೆಗಳು ಇವೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಇವೆ. ಸ್ಥಳದಲ್ಲಿದ್ದವರೇ ನೋಡಿದ್ದಾರೆ. ಇನ್ನು ಕರ್ನಾಟಕ ಲೋಕಸೇವಾ ಆಯೋಗ ಕೆಪಿಎಸ್ಸಿ ಒಂದರ ಮೇಲೊಂದು ಲೋಪಗಳನ್ನು ಎಸಗ್ತಾ ಪರೀಕ್ಷಾರ್ಥಿಗಳ ಭವಿಷ್ಯವನ್ನ ಹಾಳು ಮಾಡ್ತಾ ಇರೋದಲ್ಲದೆ ಅವರ ಮೇಲೆ ಸುಳ್ಳು ಕೇಸು ದಾಖಲಿಸಿ ಕೋರ್ಟ್ ಕಚೇರಿ ಅಲೆಯುವಂತೆ ಮಾಡ್ತಾ ಇರೋದು ಬೇಜವಾಬ್ದಾರಿ ಸಂಗತಿಯಾಗಿದೆ. ಇದು ಸರ್ಕಾರ ಅಸಮರ್ಥತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ತಮಾಷೆ ಮಾಡಿದ್ದಾರೆ. ಇನ್ನು ರಾಜ್ಯ ಸರ್ಕಾರ ಕೂಡಲೇ ಪರೀಕ್ಷಾರ್ಥಿಗಳ ಮೇಲೆ ಹಾಕಿರುವ ಪ್ರಕರಣಗಳನ್ನು ವಾಪಸ್ ಪಡಿಬೇಕು ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಇನ್ನು ರಾಜ್ಯ ಸರ್ಕಾರ ಅಧಿಕಾರಿಗಳ ಹಾಗೂ ಲೋಕಸೇವಾ ಆಯೋಗದ ತಪ್ಪಿನಿಂದಾದಂತಹ ಪ್ರಮಾದವನ್ನು ಒಪ್ಪಿಕೊಂಡು ವಿದ್ಯಾರ್ಥಿಗಳ ಮೇಲಿನ ಪ್ರಕರಣವನ್ನು ವಾಪಸ್ ಪಡಿಬೇಕು. ಇಲ್ಲವಾದರೆ ಲೋಕಸೇವಾ ಆಯೋಗದ ಕಚೇರಿಯ ಮುಂದೆ ಪರೀಕ್ಷಾರ್ಥಿಗಳ ಜೊತೆಗೆ ಪ್ರತಿಭಟಿಸ್ತೇವೆ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಕೆಪಿಎಸ್ಸಿ ನಡೆಸುವ ಪಿಡಿಒ ಪರೀಕ್ಷೆ ರಾಯಚೂರಿನ ಸಿಂಧನೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇತ್ತೀಚೆಗೆ ನಡೆದಿದೆ. ಈ ವೇಳೆ ಪರೀಕ್ಷಾ ಕೇಂದ್ರಕ್ಕೆ ಸುಮಾರು 45 ನಿಮಿಷಗಳ ಕಾಲ ತಡವಾಗಿ ಸಿಬ್ಬಂದಿ ಬಂದಿದ್ದು, ಪ್ರಶ್ನೆ ಪತ್ರಿಕೆ ತರ್ತಾ ಇರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವಿಡಿಯೋವನ್ನ ಶಾಸಕ Yatnal ಅವರು ಹಂಚಿಕೊಂಡಿದ್ದಾರೆ. ಇನ್ನು ವಿಡಿಯೋ ಸೆರೆ ಹಿಡಿದ ವ್ಯಕ್ತಿಯೊಬ್ಬರು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ತಾ ಇದ್ದ ಸಿಬ್ಬಂದಿಯನ್ನ ಪ್ರಶ್ನಿಸ್ತಾರೆ. ಚೀಫ್ ಪ್ರಶ್ನೆ ಪತ್ರಿಕೆ ಈಗ ಕೊಟ್ಟಿದ್ದಾರೆ ಅಂತ ಸಮಯ ತೋರಿಸ್ತಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಲು ನಿರಾಕರಿಸಿದ್ರು. ಅಲ್ಲದೆ ಪ್ರಶ್ನೆ ಪತ್ರಿಕೆ ಕವರ್ ಓಪನ್ ಆಗಿತ್ತು, ಅದರಲ್ಲಿ ಕಡಿಮೆ ಪ್ರಶ್ನೆ ಪತ್ರಿಕೆಗಳು ಇದ್ವು ಅಂತ ತಿಳಿದು ಬಂದಿದೆ. ಲೋಪದೋಷ ಸಿಬ್ಬಂದಿಯೇ ಒಪ್ಕೊಂಡಿದ್ದಾರೆ. ಈ ಸಂಬಂಧ BJP ನಾಯಕರು ಹಾಗೂ ಪರೀಕ್ಷಾರ್ಥಿಗಳು ಗರಂ ಆಗಿದ್ದಾರೆ.
ಸರ್, ಇವು ಏನದಾವ ಸರ್? ಇವು ಏನದವ್ರು? ಏನದವ್ರು? ಏನದವ್ರು?
ಎದಕ್ಕ?
ಏನದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಇವ್ ಏನ್ ಕಾಣ್ತಾವ ನಿಮಗೆ?
ಕ್ವಶನ್ ಪೇಪರ್ ಟೈಮ್ ಎಷ್ಟ್ ಐತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟ್ ಐತ್ರಿ ಸರ? ಟೈಮ್ ಎಷ್ಟ್ ಐತ್ರಿ ಈಗ?
ಇವೇನಾದ್ರು ಕ್ವಶನ್ ಪೇಪರ್ ಅದಾವಿಲ್ರಿ? ಎಲ್ಲಿಂದ ತಗೊಂಬಂದ್ರಿ?
ಈಗ ಸರ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ?
ಸರ್ ಕೊಟ್ರಿ, ಚೀಫ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ? ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಗಿದೆ ನೋಡ್ರಿ.
ಈಗ 10:45 ಆಗಿದೆ.
ಒಂದ್ ನಿಮಿಷ ತಡ್ರಿ. ಟೈಮ್ 10:45. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿನ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗೆ.
ಸರ್. ನೀವು ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನೀವು ಅಲ್ರಿ ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ.
ಹಾ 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 ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ?
ಮೊದಲು ಒಂದು ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು. ಈಗ ಇನ್ನೊಂದು ಬಂಡಲ್ ಕೊಟ್ಟಿದ್ದಾರೆ.
ಅದ 12 ಪೇಪರ್ ಅಷ್ಟೇ ಬಂದಿದ್ರಿ.
12 ಬಂದಿದ್ದು
ಹಾ, ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ.
ಈಗ ಕೊಟ್ಟಿದ್ದಾರೆ.
ಹಾ
ನಾವು ಬಂದಿದ್ದು.
ಎಷ್ಟು 12 ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ 12 ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ್?
ಆಮೇಲೆ ಸರ್ ಇವಾಗ ನೀವು
ಸರ್ ಬರ್ರಿ.
ಬರ್ರಿ, ಈ ಕಡೆ ಹೊರ ಬರ್ರಿ ನೀವು. ಇಲ್ಲಿ ನೀವು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ 2-3 ಕಿಲೋಮೀಟರ್ ಬಂದು.
ಅವ್ರ ಒಂದು ಕ್ವಶನ್ ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? 11:10,
11ಕ್ಕೆ 15 ಕಡಿಮೆ.
15 ನಿಮಿಷ ಕಡಿಮೆ ಆಯ್ತು. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಅವರು,
ಮೊದಲು ಅದನ್ನು ಕೊಟ್ಟಿದ್ರು,
ಮೊದ್ಲು ಒಂದೊಂದು ಕೊಟ್ಟಾರ ಹೇಳ್ರಿ. ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
12 ಕೊಟ್ಟಿದ್ದ. ಹಾ, ಅದೇ ಏನ್ 12 ಮಂದಿಗೆ ಆಮೇಲೆ 12 ಮಂದಿಗೆ
ಹೇಳ್ರಿ, ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
12 ಕೊಟ್ಟಾರ.
ಹಾ, ಮೊದ್ಲು 12 12 ಕೊಟ್ಟಾರ್ರಿ. ಇವಾಗ 10:45 ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ನೀವು ಓಪನ್ ಮಾಡಿ
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ. ಹಾ, ತಗೊಂಡೋಗ್ಯಾರ ಹೇಳ್ರಿ. ಹೇಳ್ರಿ ಸರ್, ಬಾಯ್ ಬಿಟ್ಟು. ಹಾ ಹಾ ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರಿ ಸರ್ ನಿಮ್ಗೆ ಇವಾಗ?
ನಾವು ಕೊಟ್ಟು ಬಂದ್ವಿ ಹೋಗಿ.
ತಡ್ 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 ಕ್ವಶನ್ ಪೇಪರ್ ಹೇಳ್ರಿ ನೀವು, ನೀವು ಕುಲ್ಲ ಹೇಳ್ರಿ.
ಸರ್, ಇದ್ರ ಆಫೀಸ್ನಾಗ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ 10:45ಕ್ಕೆ ನಿಮ್ ಕೈ ಕೊಟ್ಟಾರ್ರಿ ಅವ್ರು.
45 ಬೆಳಿಗ್ಗೆ ಇಲ್ಲ,
ಸರ್ ಬೆಳಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಿಲ್ರಿ. ಇವಾಗ ಸದ್ಯ ಟೈಮ್ 10:45ಕ್ಕೆ ಒಂದ್ ಕ್ವಶನ್, ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್, ಆಫೀಸ್ನಾಗ ಕೇಳಿದೆ.
ನೀವು ತಗೊಂಬಂದಿರಲ್ಲ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ. ಇವಾಗ ನಿಮ್ಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ಟಾರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು.
ಜಸ್ಟ್ ನಾನೇ ಇವಾಗ ಅಲ್ಲ,
ಜಸ್ಟ್ ತಡಿ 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 ಬರ್ತೇವೆ.
ಇದು ಬೆಳಗ್ಗೆ ಫಸ್ಟ್ ಒಂದು ಕೊಟ್ಟಿದ್ದು, ಹೌದಾ?
ಹಾ
ಮತ್ತೆ ಇವಾಗ ಇನ್ನೊಂದು ಕೊಟ್ಟಿದ್ದು, ಬಟ್ ಓಪನ್ ಮಾಡಿಲ್ಲ.
ಹಾ, ಓಪನ್ ಮಾಡಿದ್ದಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ.
ಟೈಮಿಂಗ್.
ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗೈತೆ ಆಲ್ರೆಡಿ.
ಬೆಳೆ ಇಲ್ಲ ಇಲ್ಲ ಇಲ್ಲ,
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು 12 ಮಂದಿ ಕೊಟ್ಟಿರಿಲ್ರಿ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ನಮ್ ಕಡೆ ಕೊಟ್ಟಾರ.
ಅಲ್ಲಲ್ಲ,
ಕೊಟ್ಟಿರಿ, ಕೊಟ್ಟಿಲ್ಲ ಅಂತ ಹೇಳ್ಬಾರ್ದು.
ನಾನ್ ನಮ್ಮ ರೂಮ್ ಕೊಟ್ಟೈತೆ ಸರ್.
ಓಪನ್ ಮಾಡಿ ಇಟ್ಟಿಲ್ರಿ ಸರ್, ಸುಳ್ಳು ಹೇಳ್ಬೇಡ, ಓಪನ್ ಮಾಡಿ ಇಟ್ಟಿಲ್ಲ.
ನೀವು ಸುಳ್ಳು ಆಡ್ಬಾರ್ದು.
ಓಪನ್ ಮಾಡಿದ್ವಿ, ಯಾವ ಸ್ಟೂಡೆಂಟ್ ಕೊಟ್ಟಿಲ್ಲ.
ಹಾ ಸರ್, ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ್ರಿ ನಮ್ ಕಡೆ.
ಓಪನ್ ಮಾಡಿದ್ದು
ಹಾ.
ಒಬ್ಬರು ಮಾತಾಡ್ತೀವಿ
ಪ್ಯಾಕಿಂಗ್ ಐತೆ ಸರ್, ಮತ್ತೆ ಓಪನ್ ಮಾಡಿದ್ರೆ ಅಲ್ಲ, ಪ್ಯಾಕಿಂಗ್ ಐತೆ ಸರ್, ಓಪನ್ ಮಾಡಿ.
ಅದೇನೋ ಅಲ್ಲಿ ಕೇಳ.
ಸರಿ ಸರ್, ಹೇಳ್ರಿ.